ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Champions Trophy two thousand twenty ಫೈವ್ಗೂ ಮುನ್ನ ಟೀಮ್ ಇಂಡಿಯಾಗೆ ಆಯಿತು ದೊಡ್ಡ ಸಂಕಷ್ಟ. ಇನ್ನು ಏನು ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಟೀಮ್ ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿಗೆ ಕೂಡ ಭರ್ಜರಿ ತಯಾರಿ ನಡೆಸ್ತಾ ಇದೆ. ಈಗಾಗಲೇ ಫೆಬ್ರವರಿಯಲ್ಲಿ ಕೂಡ ಚಾಂಪಿಯನ್ಸ್ ಟ್ರೋಫಿಗೆ ಮುಹೂರ್ತ ಫಿಕ್ಸ್ ಆಗಿದೆ. ಇನ್ನು ಟೀಮ್ ಇಂಡಿಯಾಗೆ ಇದೀಗ ದೊಡ್ಡ ಸಂಕಷ್ಟ ಒಂದು ಎದುರಾಗಿದೆ. Champions Trophy two thousand twenty five ಆರಂಭಕ್ಕೂ ಮುನ್ನ ಇದು ದೊಡ್ಡ ಸಂಕಷ್ಟ, ಅಂದರೆ ಒಂಥರ ದೊಡ್ಡ ಆಘಾತ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಇಲ್ಲಿ ನೋಡ್ಬೋದು, ಸ್ಟಾರ್ ಆಟಗಾರ ಇಂಜುರಿಯಿಂದ ಈ ಒಂದು ಚಾಂಪಿಯನ್ಸ್ ಟ್ರೋಫಿಗೆ ಡೌಟ್ಫುಲ್ ಅಂತಲೇ ಹೇಳ್ಬೋದು. ಯಾರಪ್ಪ ಅಂತಂದರೆ ನಮ್ಮ ಟೀಮ್ ಇಂಡಿಯಾದ ಸ್ಪೀಡ್ ಸ್ಟಾರ್ ಜಸ್ಪ್ರೀತ್ ಬುಮ್ರಾ ಅವರು ಇದೀಗ ಬ್ಯಾಕ್ ಇಂಜುರಿಯಿಂದ ಕೂಡ ಕಳೆದ ಟೆಸ್ಟ್ನಲ್ಲಿ, ಅಂದರೆ ಫಿಫ್ತ್ ಟೆಸ್ಟ್ ಆಸ್ಟ್ರೇಲಿಯಾ ವಿರುದ್ಧ ಹೊರಗುಳಿದಿದ್ದರು. ಹೀಗಾಗಿ ಅವರು ಬ್ಯಾಕ್ ಇಂಜುರಿಯಿಂದ ಕೂಡ ಇದೀಗ ಬಳಲ್ತಾ ಇದ್ದಾರೆ. ಅವರು ಈಗ ಡೌಟ್ಫುಲ್ ಚಾಂಪಿಯನ್ಸ್ ಟ್ರೋಫಿಗೆ ಅಂತಲೇ ಹೇಳ್ಬೋದು. ಅಂದರೆ ಮಿನಿಮಮ್ ಅವರು ಸಿಕ್ಸ್ ಮಂತ್ ಏನಪ್ಪ ಅಂದರೆ ಒಂದು ಕ್ರಿಕೆಟ್ ಗ್ರೇಡ್ ಒನ್ನಿಂದ ಹೊರಗುಳಿದಿದ್ದಾರೆ. ಇದು ಏನಪ್ಪ ಅಂದರೆ ಬುಮ್ರಾ ಅವರ ಇಂಜುರಿ ರಿಲೇಟೆಡ್ ವಿಡಿಯೋ. ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ಫಾಲೋ ಮಾಡ್ತಾ ಬನ್ನಿ. Thank you.